RTO ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಿಗ್ತಾ ಇಲ್ಲ ಸ್ಮಾರ್ಟ್ ಕಾರ್ಡ್. ತಾಂತ್ರಿಕ ದೋಷದ ನೆಪ ಹೇಳಿ ಸ್ಮಾರ್ಟ್ ಕಾರ್ಡ್ ನೀಡ್ತಾ ಇಲ್ಲ ಅಧಿಕಾರಿಗಳು. ಹೊಸ ವಾಹನ ಮಾಲೀಕರು, ವಾಹನ ಚಾಲಕರು ನಿತ್ಯ ಅಲೆದಾಡುವಂತ ಪರಿಸ್ಥಿತಿ ಸದ್ಯಕ್ಕಂತೂ ನಿರ್ಮಾಣ ಆಗೋಗಿದೆ. ಕೇಳಿದ್ರೆ ಟೆಕ್ನಿಕಲ್ ಇಶ್ಯೂ, ತಾಂತ್ರಿಕ ದೋಷ ಅನ್ನುವಂಥ ನೆಪವನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಅಲೆದು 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 ಸಾಕಾಗಿ ಹೋಗ್ಬಿಟ್ಟಿದೆ. ಧಾರವಾಡ ಜಿಲ್ಲೆಯ RTO ಕಚೇರಿಗಳಿಗೆ ಚಾಲಕರು ಅಲೆದಾಡ್ತಾ ಇದ್ದಾರೆ. RC, driving licence, smart card ವಿತರಣೆ ಮಾಡೋದಕ್ಕೆ ಹಿಂದೇಟನ್ನ ಹಾಕಲಾಗ್ತಾ ಇದೆ. DL RC ಇಲ್ಲದೆ ವಾಹನಗಳನ್ನ ರಸ್ತೆಗಿಳಿಸಿದ್ರೆ ಪೊಲೀಸರು ದಂಡ ಹಾಕ್ತಾರೆ. ಆದ್ರೆ ಅಧಿಕಾರಿಗಳು DL ಮತ್ತು RC smart card ನೀಡ್ತಿಲ್ಲ ಅಂತ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಕೇಳಿ ಕೇಳಿ ನಮಗೂ ಸಾಕಾಗೋಗಿದೆ. ದಿನ ಕಚೇರಿಗೆ ಹೋಗೋದು, ಕೇಳೋದು, ಬರೋದು, ಹೇಳಿದ್ರೆ ಸ್ಮಾರ್ಟ್ ಕಾರ್ಡ್ ಇಲ್ಲ ಅಂತ ಹೇಳ್ತಾರೆ. ವೆಹಿಕಲ್ಸ್ ತೆಗೆದುಕೊಂಡು ಮನೇಲಿ ಇಟ್ಕೊಂಡಿದೀವಿ, ರಸ್ತೆಗೆ ಇಳ್ಸಂಗಿಲ್ಲ, ಪೊಲೀಸರು ದಂಡ ಹಾಕ್ತಾರೆ. ಇನ್ನು ಎಷ್ಟು ದಿನ ಅಂತ ಕಾಯ್ಬೇಕು, ಇನ್ನು ಏನೇನಂತ ನಾವು ಮಾಡಬೇಕು, ಎಷ್ಟಂತ ಅಲಿಬೇಕು ಅನ್ನುವಂಥ ಪ್ರಶ್ನೆಯನ್ನ ಇದೀಗ ವಾಹನ ಸವಾರರು, ಚಾಲಕರು, ಮಾಲೀಕರು ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. RTO ಕಚೇರಿಗಳಿಗೆ ಅಲೆದು ಅಲೆದು ಸಾಕಾಗಿ ಹೋಗಿದೆ. ಒಂದು RC ಇಲ್ಲ, ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಕೇಳಿದ್ರೆ ಸ್ಮಾರ್ಟ್ ಕಾರ್ಡ್ ಕೊಡಬೇಕು ಅಂತಾರೆ. ಸ್ಮಾರ್ಟ್ ಕಾರ್ಡ್ ಕೊಡಿ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳ್ತಾರೆ. ಈ ವ್ಯವಸ್ಥೆಯನ್ನ ನೋಡಿ ನೋಡಿ ನಮಗೂ ಸಾಕಾಗಿದೆ. ಈ ಅವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಕ್ರಮ ಕೈಗೊಳ್ಳಿ ಅನ್ನುವಂಥ ಆಗ್ರಹವನ್ನ ಅಲ್ಲಿನ ಗ್ರಾಹಕರು ಮಾಡ್ತಾ ಇದ್ದಾರೆ. RTO ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬೇಸತ್ತು ಹೋಗಿದ್ದೀವಿ, ಸಾಕು ನಮಗೆ, ವೆಹಿಕಲ್ಸ್ ಅನ್ನ ತೆಗೆದುಕೊಂಡಿದ್ದೀವಿ, ಮನೇಲಿ ಇಟ್ಕೊಂಡು ಕುತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಂತ ಆಕ್ರೋಶವನ್ನ, ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇಳಿದ್ರೆ ಸ್ಮಾರ್ಟ್ ಕಾರ್ಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ಮಾರ್ಟ್ ಕಾರ್ಡ್ ಇಲ್ಲ ಅಂತಂದ್ರೆ ಬೀಗ ಹಾಕೊಂಡು ಹೋಗಿ ಅನ್ನುವಷ್ಟರ ಮಟ್ಟಿಗೆ ಅಲ್ಲಿನ ಜನರು ಬೇಸತ್ತು ಹೋಗಿದ್ದಾರೆ, ರೋಸ್ ಹೋಗಿದ್ದಾರೆ.
ಅದು ಜನರಿಗೆ ಇಮಿಡಿಯೇಟ್ ಮಾಡ್ಕೊಡ್ಬೇಕು. ಯಾಕಂದ್ರೆ ಅದು ಏನು ಸಮಸ್ಯೆ ಆಗ್ತೈತೆ ಅಂದ್ರೆ, ಇವತ್ತು ಅವ್ರು ಹೋಗೋ ಮುಂದೆ ಪೊಲೀಸ್ ಇಡ್ತಾರೆ, ಅದಕ್ಕೆ ಪೆನಾಲ್ಟಿ ಹಾಕ್ತಾರೆ. ಹಾಗಾಗಿ ಅಧಿಕಾರಿಗಳು ಇದರನ್ನು ಗಂಭೀರ ಪರಿಗಣಿಸಿ ಕೂಡಲೇ ಜನರು ಕಲಿಸುವಂಥ ಕೆಲಸ ಮಾಡ್ಬೇಕು. ಮತ್ತು ಇನ್ನೊಂದು ಏನಾಗ ಬಸ್ತಾರೆ, RTOದೊಳಗೆ ಅಲ್ಲಿ ಏನಾಗಿತ್ತಂದ್ರೆ ಅಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಹಂಗೆ ಬಿಟ್ಟೈತಿ. ಎದಕ್ಕಂದ್ರೆ ಅವರು ಬೇರೆ ಪೆನಾಲ್ಟಿ ಇತ್ತಂದ್ರೆ ಕರೆಕ್ಟ್ ಹಚ್ತಾರೆ ಅವರು. ಯಾಕಂದ್ರೆ ಇಂಥ ಜನಸಾಮಾನ್ಯರಿಗೆ ಇಷ್ಟು ಸಮಸ್ಯೆ ಆತಂದ್ರು ತಾಂತ್ರಿಕ ದೋಷ, ಯಾವ ತಾಂತ್ರಿಕ ದೋಷ ರೀ ಮಾಡಿ ಯೋಗ್ಯತೆ ಇರಬೇಕು ಇವತ್ತು. ಈಗ ಮತ್ತು ಪೆನಾಲ್ಟಿ ಹಾಕಕ್ಕೆ ಇವ್ರಿಗೆ ಬರ್ತೈತಿ, ಮತ್ತು ಇದಾಗೆ ಬರಂಗಿಲ್ಲ. ಸುಮ್ಮನೆ ರೀಸನ್ಸ್ ಇದು ತಾಂತ್ರಿಕ ದೋಷರಾಗಿ ಎಲ್ಲ ದೋಷ ಇರಂಗಿಲ್ಲ, ಎಲ್ಲ ಆನ್ಲೈನ್ ಕರೆಕ್ಟ್ ಇರ್ತಾವೆ. ಇವ್ರಿಗೆ ಉಡಾಪ್ ಉತ್ತರ ಇವ್ರದ್ದು. ಯಾಕಂದ್ರೆ ಇವ್ರಿಗೆ ಜನರಿಗೆ ಸಮಸ್ಯೆ, ಇವ್ರ ಸಮಸ್ಯೆ ಹಂಗಿಲ್ಲ, ಇವ್ರ ಗಾಡಿ ಇರೋದು ಗೊತ್ತಾಗ್ತೈತಿ. ಹಾಗಾಗಿ ಇದಕ್ಕೇನು ರಾಮಲಿಂಗ ರೆಡ್ಡಿ ಅದಾರಲ್ಲ, ಇದರ ಸಚಿವರು, ಅದಕ್ಕೆ ಕೂಡಲೇ ಇದರ ಬಗ್ಗೆ ಅವ್ರಿಗೆಲ್ಲ ಅಧಿಕಾರಿಗೆ ಇದು ಹೇಳ್ಬೇಕು. ಕೂಡಲೇ ಜನರಿಗೂ ಸಮಸ್ಯೆ ಆಗತೈತಿ, ಕೂಡಲೇ ಅದು ಸ್ಮಾರ್ಟ್ ಕಾರ್ಡ್ ಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ ಸರ್. ನೋಡ್ರಿ, ಈಗ ಸ್ಮಾರ್ಟ್ ಕಾರ್ಡ್ ಆ್ಯಕ್ಚುಲಿ ಅದು ಜನರಿಗೆ ಇಮಿಡಿಯೇಟ್ ಮಾಡ್ಕೊಡ್ಬೇಕು.
RC ಬುಕ್ಕದ್ದು ಏನು ಸಮಸ್ಯೆ ಅಂದರೆ, ಈಗ ನಮ್ಮ ಮೊದಲೇನು ನಾವು ಕೊಡ್ತಾ ಇದ್ವಿ ಸ್ಮಾರ್ಟ್ ಕಾರ್ಡು, ಈಗ ಅದನ್ನು ಒಂದು ವರ್ಷನ್ ಚೇಂಜ್ ಮಾಡಿದ್ವಿ. 2.0ಗೆ ನಾವು ಕನ್ವರ್ಟ್ ಆಗ್ತಾ ಇರೋದ್ರಿಂದ ವೆಬ್ ಬೇಸ್ಡು, ಈಗ ಅದನ್ನು ಆ ಕಡೆಯಿಂದ ಈ ಕಡೆಗೆ ಸ್ವಿಚ್ ಓವರ್ ಆಗ್ತಾ ಇರೋದ್ರಿಂದ ಈಗ ನಮ್ಮ 2ನೇ ತಾರೀಕಿನಿಂದ ಕೆಲವೆಲ್ಲ ಪೆಂಡೆನ್ಸಿ ಇದೆ. 10ನೇ ತಾರೀಕಿನ ಮಟ್ಟ ಕ್ಲಿಯರ್ ಮಾಡಿದ್ವಿ. ಈಗ ಉಳಿದಿರ್ತಕ್ಕಂಥದ್ದು ಕ್ಲಿಯರ್ ಆಗ್ತಾ ಇದೆ.
ಎಷ್ಟು RC book ಖಾಲಿ ಪೆಂಡಿಂಗ್ ಇದಾವೆ ಸರ್ ಈಗ ಒಟ್ಟು?
ಈಗ RC book ನಮ್ಮಲ್ಲಿ ಒಂದು 2000 RC ಬುಕ್ಕುಗಳನ್ನು ನಾವು ಕೊಡಬೇಕಾಗಿದೆ. ಕಾರ್ಡ್ಸ್ ಎಲ್ಲ ಬಂದಿದೆ. ಅದು ಸ್ವಲ್ಪ ತಾಂತ್ರಿಕ ತೊಂದರೆ ಆಗಿದೆ. ಈಗ ನಮ್ಮಲ್ಲಿ ಒಂದು ಪ್ರಿಂಟ್ರ್ ಕೆಲಸ ಈಗ ಇವತ್ತು ಕಳಿಸಿದ್ದೀವಿ. ಅದು ಆದ ತಕ್ಷಣ ಎಲ್ಲ ಕ್ಲಿಯರ್ ಆಗುತ್ತೆ.
ಪ್ರಿಂಟರ್ ಪ್ರಾಬ್ಲಮ್ ಇದ್ದಕ್ಕೆ ಏನು ಡಿಸ್ಟ್ರಿಬ್ಯೂಷನ್ ಆಗಿಲ್ಲ ಸರ್, ಹೇಗೆ ಸರ್?
ಪ್ರಿಂಟ್ರದ್ದು ಏನಾಗ್ತಾ ಇದೆ, ಆ 2 ಪ್ರಿಂಟ್ರ್ ಇದೆ. ಪ್ರಿಂಟ್ರ್ ಇದ್ರೂ ಇವತ್ತು ಸಮಸ್ಯೆ ಏನಾಗಿದೆ ಅಂದರೆ, ಇವತ್ತು ಪ್ರಾಬ್ಲಮ್ ಆಗಿದೆ, ಅದು ಪ್ರಿಂಟ್ ಆಗ್ತಾ ಇಲ್ಲ. ಆದ್ದರಿಂದ ಇಮಿಡಿಯೇಟ್ ನಾವು ಈಗ ಕೇಂದ್ರ ಕಚೇರಿಗೆ ಮಾತಾಡಿದ್ದೀವಿ. ಇಲ್ಲಿಂದ ನಾವು ಪ್ರಿಂಟ್ರನ್ನು ಕಳಿಸಿದ್ದೀವಿ. ಈಗ ನಾಳೆ ಬೈ ಕೊರಿಯರ್ ಬರುತ್ತೆ, ಬಂದ ತಕ್ಷಣ ನಾವು ಮತ್ತೆ ಸ್ಟಾರ್ಟ್ ಮಾಡಿ ಹಾಕ್ತೀವಿ.
Thank you sir.
ಎಲ್ಲ ಹಳೇದು ಅವು ಇವು ಬಂದಿರತಕ್ಕಂಥದ್ದೆಲ್ಲ ಸೇರಿದ್ರೆ ಒಂದು 1200-1300 ಕಾರ್ಡು ಹೋಗುತ್ತೆ.
ಇವೆಲ್ಲವೂ ಪೆಂಡಿಂಗ್ ಇದಾವೆ ಸರ್, ಹಳೆವು ಅಷ್ಟೇ.
ಅಲ್ಲ, ಪೆಂಡಿಂಗ್ ಆದರೆ ನಾವು 10ನೇ ತಾರೀಕಿನ ಮಟ್ಟ ಕ್ಲಿಯರ್ ಮಾಡಿವಿ, ಡಿಸೆಂಬರ್ 10ರ ಮಟ್ಟ.
ಹ್ಞೂ.
ಈಗ ಉಳಿದಿರ್ತಕ್ಕಂಥದ್ದು ಏನಾಗಿದೆ, ಅದು ಒಂದು ಸ್ವಿಚ್ ಓವರ್ ಆಗಿರೋದ್ರಿಂದ ಸ್ವಲ್ಪ ತಾಂತ್ರಿಕ ತೊಂದರೆಗಳು ಇದ್ದಾವೆ. ಅದನ್ನು ಸರಿ
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಮಾಹಿತಿ ನೀಡ್ತಾರೆ, ನೋಡೋಣ ಬನ್ನಿ.
ಇದು ಸಾರಿಗೆ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇವತ್ತು ಸಾರ್ವಜನಿಕರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲಿ ಪ್ರಮುಖವಾಗಿ ನೋಡಿದಾಗ ಇಲ್ಲಿ ಅಂತಂದರೆ hubballi ಧಾರವಾಡ, ಒಟ್ಟು ಧಾರವಾಡ ಜಿಲ್ಲೆಯಲ್ಲಿ 2 RTOಗಳು ಬರ್ತವೆ. 2 RTOಗಳಲ್ಲಿ ಸುಮಾರು 2 ತಿಂಗಳಿಂದ ಇಲ್ಲಿ ಅಂತಂದರೆ ಸ್ಮಾರ್ಟ್ ಕಾರ್ಡ್ಗಳು ಸಾರ್ವಜನಿಕರಿಗೆ ಸಿಗುತ್ತಿಲ್ಲ. ಯಾಕಂದರೆ ಇವತ್ತು ಸಾರ್ವಜನಿಕರು ಕಷ್ಟಪಟ್ಟು ಇಲ್ಲಿ ಅಂದರೆ ಸಾಲ ಶೂಲ ಮಾಡಿ ಇಲ್ಲಿ ವಾಹನಗಳನ್ನು ಖರೀದಿ ಮಾಡ್ತಾರೆ. ಆ ಖರೀದಿ ಮಾಡಿದ ನಂತರ ಇಲ್ಲಿ ಆನ್ಲೈನ್ ಮುಖಾಂತರ ಇಲ್ಲಿ ಆ RTO ಒಂದು ಏನು ಇಲ್ಲಿ ಅಂತಂದರೆ ಸ್ಮಾರ್ಟ್ ಕಾರ್ಡ್ಗಳನ್ನು ವಿತರಣೆ ಮಾಡಲಾಗುತ್ತೆ. ಆ ಸ್ಮಾರ್ಟ್ ಕಾರ್ಡ್ಗಳು ವಿತರಣೆ ಮಾಡಲಿಕ್ಕೆ ಇಲ್ಲಿ ತಾಂತ್ರಿಕ ದೋಷದ ಒಂದು ನೆಪವನ್ನು ಹೇಳಿ ಇಲ್ಲಿನ ಅಧಿಕಾರಿಗಳು ಕಳೆದ 2 ತಿಂಗಳಿಂದ ಸಾರ್ವಜನಿಕರುಗಳಿಗೆ ಸ್ಮಾರ್ಟ್ ಕಾರ್ಡ್ಗಳನ್ನು ನೀಡ್ತಾ ಇಲ್ಲ. ಒಂದು ಕಡೆ ಅಂತಂದರೆ ಇಲ್ಲಿ ತಾಂತ್ರಿಕ ದೋಷ ಅಂತೇಳಿ ಒಂದು ಕುಂಟು ನೆಪವನ್ನು ಹೇಳ್ತಿದ್ದಾರೆ. ಆದರೆ ಇವತ್ತು ಸಾರ್ವಜನಿಕರ ಕಷ್ಟಕ್ಕೆ ಸ್ಪಂದಿಸೋರು ಯಾಕೆ ಇವತ್ತು ಸಾರ್ವಜನಿಕರು ಈ ಒಂದು ಇದರಿಂದ ಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೆ ಅಂತಂದರೆ ಇವತ್ತು ತಮ್ಮ ಹೊಸ ವಾಹನವನ್ನು ಅವ್ರ ಕಡೆ ಇಲ್ಲಿ ಅಂತಂದರೆ ಇಲ್ಲಿ ಆ ಸ್ಮಾರ್ಟ್ ಕಾರ್ಡ್ಗಳ ಅವಶ್ಯಕತೆ. ಸ್ಮಾರ್ಟ್ ಕಾರ್ಡ್ಗಳು ಇದ್ದರೆ ಮಾತ್ರ ಇಲ್ಲಿ ತಮ್ಮ ವಾಹನಗಳನ್ನು ರಸ್ತೆಗೆ ಇಳಿಸಬೇಕು. ಒಂದೇಳೆ ಸ್ಮಾರ್ಟ್ ಕಾರ್ಡ್ಗಳು ಅವರ ಬಳಿ ಇಲ್ಲದೆ ಹೋದರೆ, ಒಂದು ವೇಳೆ ರಸ್ತೆಗೆ ಇಳಿದ್ರೆ ಇಲ್ಲಿ ಪೊಲೀಸರು ಅವರಿಗೆ ಫೈನ್ ಕಟ್ಟುವಂತಹ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಅಂತಂದರೆ ಇವತ್ತು hubballi ಧಾರವಾಡ ಮತ್ತು ಧಾರವಾಡ ಜಿಲ್ಲೆಯ ಸಾರ್ವಜನಿಕರ ಆಗ್ರಹವೇನೆಂದರೆ ಯಾರು ಇವತ್ತು ಹೊಸ ವಾಹನಗಳನ್ನು ಖರೀದಿ ಮಾಡಿದರೆ, ಖರೀದಿ ಮಾಡಿ ಅವರೆಲ್ಲರೂ ಇವತ್ತು ನೋಂದಣಿ ಮಾಡಿಕೊಂಡಿದ್ರೆ ಆ ನೋಂದಣಿ ಮಾಡಿಕೊಂಡ ನಂತರ ಅವರಿಗೆ ಸ್ಮಾರ್ಟ್ ಕಾರ್ಡ್ಗಳು ಲಭ್ಯವಾಗಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಅಧಿಕಾರಿಗಳ ಒಂದು ದಿವ್ಯ ನಿರ್ಲಕ್ಷ್ಯತನಕ್ಕೆ ಇಲ್ಲಿ ಅಂತಾರೆ ಒಂದು ಕುಂಟು ನೆಪವನ್ನು ಹೇಳಿ ಕಳೆದ 2 ತಿಂಗಳಿಂದ ಸ್ಮಾರ್ಟ್ ಕಾರ್ಡ್ಗಳು ಇವತ್ತು ಸಾರ್ವಜನಿಕರಿಗೆ ಯಾರು ಇವತ್ತು ಹೊಸ ವಾಹನಗಳನ್ನು ಖರೀದಿ ಮಾಡ್ತಾ ಇದ್ದಾರೆ ಅಂತ ವಾಹನ ಮಾಲೀಕರಿಗೆ ಸ್ಮಾರ್ಟ್ ಕಾರ್ಡ್ಗಳು ಸಿಗುತ್ತಿಲ್ಲ. ಹೀಗಾಗಿ ಒಂದು ಕಡೆ ಅಂತಾರೆ ಸಾರಿಗೆ ಇಲಾಖೆ ಏನು RTO ಇಲಾಖೆ ಅಧಿಕಾರಿಗಳ ಒಂದು ದಿವ್ಯ ನಿರ್ಲಕ್ಷ್ಯತನಕ್ಕೆ ಪ್ರತಿದಿನ ಏನಾದರೂ ತಮ್ಮ ವಾಹನವನ್ನು ರಸ್ತೆಗಿಳಿದು ಏನು ಸಾರ್ವಜನಿಕರು ಹೊಸ ವಾಹನ ಮಾಲೀಕರು ಏನು ರಸ್ತೆಗಳಿರ್ತಾರೆ, ರಸ್ತೆಗಳಿದ ನಂತರ 300, 400, 500 ಅವರಿಗೆ ಪೊಲೀಸರು ಒಂದು ಫೈನ್ ಕಟ್ಟುವಂಥ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಸಾರಿಗೆ ಸಚಿವರು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಎಚ್ಚೆತ್ತುಕೊಂಡು ಇಲ್ಲಿ ಅಂತಾರೆ ಏನಾದರೂ ತಾಂತ್ರಿಕ ದೋಷ, ಏನು ಸಣ್ಣ ಪುಟ್ಟ ತಾಂತ್ರಿಕ ದೋಷವಿದ್ದರೆ ಅದನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ದೃಷ್ಟಿಯಿಂದ ಇಲ್ಲಿ ಅಂತಾರೆ ಸ್ಮಾರ್ಟ್ ಕಾರ್ಡ್ಗಳನ್ನು ತಕ್ಷಣ ಇಲ್ಲಿ ಅಂತಾರೆ ವಿತರಿಸಬೇಕು. ಆ ಕೆಲಸಕ್ಕೆ ಇಲ್ಲಿ ಕೈ ಹಾಕಬೇಕಾಗಿದೆ.